Welcome to my channel. ಇವತ್ತಿನ ವಿಡಿಯೋದಲ್ಲಿ ಇದು ವರ್ಕ್ ಮಾಡೋದಕ್ಕೆ ಕೊಟ್ಟಿದ್ನಲ್ವ, ವರ್ಕ್ ಮಾಡಿಕೊಟ್ಟಿದ್ದಾರೆ. ಈ ಥರ ಬಂದಿದೆ. ಇದು ಸ್ಟಿಚಿಂಗ್ ಆದಮೇಲೆ ನೋಡೋಕ್ಕೆ ಚೆನ್ನಾಗಿ ಕಾಣೋದು. ಆಮೇಲೆ ಸ್ಲೀವ್ ಈ ಥರ ಬುಟ್ಟ ಬುಟ್ಟ ಹಾಕಿದ್ದಾರೆ, ಸ್ಲೀವ್ಗೆ ಈ ಥರ ಹಾಕಿದ್ದಾರೆ. ಹಾಗೆ ಆಫ್ಲೈನ್ ಟೈಲರಿಂಗ್ ಸ್ಟೂಡೆಂಟ್ ಇನ್ನೊಬ್ಬರು ಬರ್ತಿದ್ದಾರಲ್ಲ, ಸುಧಾ ಅಂತ, ಅವರು ಬ್ಲೌಸು ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಅಂದರೆ ಒಂದೇ ಒಂದು ವಾರದಲ್ಲಿ ಅವರು ಕಟಿಂಗ್ ಮಾಡುವಂಥದ್ದು, ಮಾರ್ಕ್ ಮಾಡಿದ್ದು ವೀಡಿಯೋನ ಮಾಡಿದ್ದೀನಿ, ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನೋಡ್ಕೊಂಬನ್ನಿ. ಹಾಗೆ ಅವರು ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ.
ಇದು ಸುಧಾ ಅವರು ಸ್ಟಿಚ್ ಮಾಡಿರುವಂಥ ಬ್ಲೌಸ್, ಪ್ಲೇನ್ ಬ್ಲೌಸ್ ಇದು. ಸ್ಲೀವ್ಗೆ ಈ ರೀತಿ ಪಟ್ಟಿನ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಬ್ಯಾಕ್ ಪಾರ್ಟ್ಗೂ ಕೂಡ ಒಂದು ಪಟ್ಟಿ ಕೊಡಬೇಕು. ಇದು ಕಂಪಲ್ಸರಿ ಪ್ಲೇನ್ ಬ್ಲೌಸ್ಗೆ ಕೊಡಲೇಬೇಕು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಸ್ಟಿಚಿಂಗಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ ಅವರಿಗೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಕಟ್ಟಿಂಗ್ ಯಾವ್ಯಾವ ಸೈಜಿಗೆ ಹೇಗೆ ಕಟ್ ಮಾಡಬೇಕನ್ನೋದು ಗೊತ್ತಿರಲಿಲ್ಲ. ಹಾಗೆ ಸ್ವಲ್ಪ ಡಾಟ್ಗಳಲ್ಲಿ ಸ್ವಲ್ಪ ತಪ್ಪು ಮಾಡಿದ್ದಾರೆ, ಅದನ್ನು ಕೂಡ ಹೇಳಿದ್ದೀನಿ. ಒಂದು ನೈಂಟಿ ಪರ್ಸೆಂಟ್ ಓಕೆ, ಒಂದು ಟೆನ್ ಪರ್ಸೆಂಟ್ ಮಾತ್ರ ಇನ್ನು ಸ್ಟಿಚಿಂಗಲ್ಲಿ ಪ್ರಾಬ್ಲಮ್ ಇದೆ. ಆಮೇಲೆ ಪೈಪಿಂಗ್ ಕರೆಕ್ಟಾಗಿ ಬರಲ್ಲ ಅಂತ ಎಮ್ಮಿಂಗ್ ಮಾಡಿದ್ದಾರೆ. ಎಮ್ಮಿಂಗ್ ಪಟ್ಟಿ ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಹೇಳಿದೆ. ಇನ್ನೊಂದು ಬ್ಲೌಸ್ ಇವಾಗ ಮಾರ್ಕ್ ಮಾಡಿದ್ದಾರೆ, ಬನ್ನಿ ತೋರಿಸ್ತೀನಿ. ಅದು ನಂಬರ್ಸ್ ಎಲ್ಲ ಹಾಕಿ ನಾನು ಅವ್ರಿಗೊಂದು ಫೋಟೋ ಕಳಿಸಿದೆ ಮಾರ್ಕ್ ಮಾಡಿರುವಂಥದ್ದಕ್ಕೆ. ಅವ್ರದ್ದೇ ಸೈಜ್ದ ಬ್ಲೌಸ್ ಇದು. ನೆಕ್ಸ್ಟ್ ಮನೆಯಲ್ಲಿ ಟ್ರೈ ಮಾಡಬೇಕಲ್ವ, ಟ್ರೈ ಮಾಡಿದಾಗ ಇದನ್ನು ನೋಡಿಕೊಂಡ್ರೆ ಒಂದು ಐಡಿಯಾ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ನಂಬರ್ಸ್ ಎಲ್ಲ ಹಾಕ್ಕೊಟ್ಟಿದ್ದೀನಿ, ಅವರೇ ಮಾರ್ಕ್ ಮಾಡಿರುವಂಥದ್ದು. ಈಗ ಕಟಿಂಗ್ ಮಾಡ್ತಾಯಿದ್ದಾರೆ. ಹೇಗೆ ಕಟಿಂಗ್ ಮಾಡಬೇಕು ಅದು ಕೂಡ ಒಂದು ಕ್ಲಿಪ್ಪಿಂಗ್ ತೊಗೊಂಡು ನಾನು ಅವ್ರಿಗೆ ಕಳಿಸಿದ್ದೀನಿ. ಇನ್ನೂ ಸ್ವಲ್ಪ ಸುಲಭ ಆಗಲಿ ಅನ್ನೋ ಒಂದು ಕಾರಣಕ್ಕೆ, ಅಂದರೆ ಸ್ವಲ್ಪ ಬೇಗನೆ ಕಲೀತಾರೆ. ಇವ್ರಿಗೆ ಒಂದು ತಿಂಗಳು ಟ್ರೈನಿಂಗ್ ಸಾಕು ಅನಿಸುತ್ತೆ, ಅಷ್ಟು ಎಕ್ಸ್ಪರ್ಟ್ ಇದ್ದಾರೆ ಇವರು. ಗಾರ್ಮೆಂಟ್ಸಲ್ಲೆಲ್ಲ ಪೀಸ್ ವರ್ಕ್ ಮಾಡ್ತಾಯಿದ್ರಂತೆ ಮೊದಲು. ಹಾಗಾಗಿ ಕಟ್ಟಿಂಗಲ್ಲಿ ಸ್ಟಿಚಿಂಗಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಬ್ಲೌಸ್ ಹೇಗೆ ಸ್ಟಿಚ್ ಮಾಡಬೇಕು, ಹೇಗೆ ಮಾರ್ಕ್ ಮಾಡಬೇಕು, ಇದು ಒಂದು ಬರಲ್ಲ ಅಷ್ಟೇ ಅವರಿಗೆ. ಅದನ್ನು ಕಲಿಯೋದಕ್ಕೆ ಬಂದಿದ್ದಾರೆ. ಡಿಸೈನ್ ಬ್ಲೌಸ್ಗಳೆಲ್ಲ ಅವರು ಓನ್ ಕ್ರಿಯೇಟಿವ್ ಆಗಿ ನಾವು ಕಲ್ತ್ಕೋಬೋದು. ಅದನ್ನು ಕಲೀಲೇಬೇಕು, ಟ್ರೈನಿಂಗೇ ಬೇಕು ಅಂತ ಏನಿಲ್ಲ. ಇವಾಗೆಲ್ಲ ಸಾಕಷ್ಟು ಚಾನಲ್ಗಳಲ್ಲಿ ವೀಡಿಯೋಗಳಿದೆ. ಡಿಸೈನ್ ಬ್ಲೌಸ್ ಯಾವ ಡಿಸೈನ್ ಬ್ಲೌಸು ಹೊಲಿಬೇಕು ಅನ್ನೋದು ಐಡಿಯಾ. ಕೆಲವೊಂದು ನನಗೆ ಡಿಫಿಕಲ್ಟ್ ಇರೋದನ್ನು, ಆಮೇಲೆ ನಾನು ಸ್ಟಿಚ್ ಮಾಡದೇ ಇರುವ ಇರೋದನ್ನು ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟೆ ನಾನು ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು ಆ ಥರ ಮಾಡ್ತೀನಿ. ಡಿಸೈನ್ ಬ್ಲೌಸ್ಗಳನ್ನು ಕಲಿಬೇಕು, ಡಿಸೈನ್ ಡ್ರೆಸ್ಗಳನ್ನು ಕಲಿಬೇಕು ಅನ್ನೋ ಥರ ಏನೂ ಇಲ್ಲ. ಅದೆಲ್ಲ ಓನ್ ಕ್ರಿಯೇಟಿವ್ ಆಗಿ ಬರುತ್ತೆ. ನೀವು ಸ್ವಲ್ಪ ತಲೆನ ಉಪಯೋಗಿಸ್ಬೇಕು ಅಷ್ಟೇ, ಅದಕ್ಕೆ ಯಾವ ಟ್ರೈನಿಂಗ್ ಬೇಕಿಲ್ಲ. ಜಸ್ಟ್ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಬೇಸಿಕ್ ಕಲ್ತ್ಕೊಂಡ್ರೆ ಸಾಕು, ಬೇರೆದೆಲ್ಲ ಓನಾಗಿ ಕಲಿಬೋದು ನಾವು. ಅದಕ್ಕೆ ನಾನೇ ಗ್ಯಾರಂಟಿ. ಯೂಟ್ಯೂಬ್ ಚಾನಲ್ ಇರೋದ್ರಿಂದ ಅದೆಲ್ಲ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಖಂಡಿತ ಸಾಧ್ಯ ಆಗ್ತಿರಲಿಲ್ಲ. ಒಬ್ರಿಗಿಂತ ಒಬ್ಬರು ಎಷ್ಟು ಕ್ರಿಯೇಟಿವ್ ಆಗಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾರೆ, ಎಷ್ಟು ಡಿಸೈನ್ಗಳನ್ನು ಸ್ಟಿಚ್ ಮಾಡ್ತಾರೆ ಅಲ್ವಾ. ಯೂಟ್ಯೂಬಲ್ಲಿ ಎಲ್ಲ ಇದೆ, ಕಲಿಬೇಕಂತ ಮನಸ್ಸು ಮಾಡಿದ್ರೆ ಕಲಿಬೋದು.
ನೆಕ್ಸ್ಟು ಇದು ಒಂದು ಬ್ಲೌಸು. ಇಲ್ಲಿ ಲೆಹೆಂಗಾ ಕಾಣ್ತಾ ಇದೆ ಅಲ್ವಾ, ಇದರದ ಒಂದು ಬ್ಲೌಸು ಈ ಥರ ಅವರು ಸ್ಟಿಚ್ ಮಾಡೋದಕ್ಕೆ ಹೇಳಿದರು. ಇನ್ನೂ ಟೈಯಿಂಗ್ ಹಾಕಬೇಕು, ನಾನು ರೆಡಿ ಮಾಡಿ ಇಟ್ಟಿದ್ದೀನಿ, ಅಟ್ಯಾಚ್ ಮಾಡಿಕೊಡ್ಬೇಕು. ಕಾಲ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ಅಟ್ಯಾಚ್ ಮಾಡಿ ಕೊಡ್ತೀನಿ. ಇವತ್ತಿನ ಕೆಲಸ ಇದೊಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಕಟ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ರೌಂಡ್ ನೆಕ್ ಅಷ್ಟೇ, ಥ್ರೆಡ್ ಪೈಪಿಂಗ್ ಕೊಡಬೇಕು. ಇದು ನಮ್ಮ ಮನೆಯವ್ರ ಜೊತೆ ವರ್ಕ್ ಮಾಡ್ತಿದ್ರು, ಅವ್ರದ್ದು ಒಂದು ಮಿಸ್ಸಸ್ದು ಬ್ಲೌಸು. ಇದು ಟ್ರಯಲ್ ಬ್ಲೌಸ್, ಇದು ಮೊದಲು ಕೊಟ್ಟಿದ್ದಾರೆ. ಇದಾದಮೇಲೆ ನೋಡೋಣ, ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಆದರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಗ್ರೇ ಕಲರ್ ಇದೆ, ಇನ್ನೊಂದು ಡಾರ್ಕ್ ಮೆಹಂದಿ ಕಲರ್. ಕಟ್ಟಿಂಗ್ ಮಾಡಬೇಕು. ಲೈನಿಂಗ್ ಎಲ್ಲ ತಂದಿಟ್ಟಿದ್ದೀನಿ, ನೋಡೋಣ ಯಾವುದಾಗುತ್ತೋ ಗೊತ್ತಿಲ್ಲ. ನಾಲ್ಕು ಬ್ಲೌಸು ಕಟ್ಟಿಂಗ್ ಮಾಡೋಣ ಅಂತ ಅಲ್ಲಿ ಇಟ್ಟಿದ್ದೀನಿ. ಇದು ಒಂದು ಕಟ್ಟಿಂಗ್ ಆಗಿದೆ, ಅದನ್ನು ರೆಡಿ ಮಾಡ್ತೀನಿ ಮೊದಲಿಗೆ. ಸೀರೆ ಪಾಲು, ಜಿಗ್ಜಾಕು ಬ್ಲೌಸು, ಮಧ್ಯಾಹ್ನ ಊಟಕ್ಕೆ ಹೋಗೋಷ್ಟೊತ್ತಿಗೆ ಅದೊಂದು ಮಾಡ್ತೀನಿ, ನೋಡೋಣ. ಕಲಿಯೋದಕ್ಕೆ ಸುಧಾ ಅವರು ಬಂದರೆ ಅಂದರೆ ಇದೊಂದು ರೆಡಿ ಮಾಡಿ ನಾನು ಅವ್ರಿಗೆ ಹೇಳ್ಕೊಟ್ಟು ನೆಕ್ಸ್ಟ್ ಮಧ್ಯಾಹ್ನ ಮೇಲೆ ಬೇರೆದೆಲ್ಲ ಸ್ಟಾರ್ಟ್ ಮಾಡ್ತೀನಿ.
ಮಾಲಾ ಅವರು ಒಂದು ವಾರ ರಜೆ ಹಾಕಿದ್ದಾರೆ, ಅವ್ರದ್ದು ರಿಲೇಷನಲ್ಲಿ ಮದುವೆ ಇದೆ ಅಂತೆ, ಹಾಗಾಗಿ.
ಅಲ್ಲಿ ಜಿಗ್ಜಾಗ್ ಮಿಷಿನ್ ಮೇಲೆ ಸೀರೆಗಳಿದೆ, ಒಂದು ಹತ್ತು ಸೀರೆಗಳಿದೆ. ಜಿಗ್ ಒಂದು ಹತ್ತು ಸೀರೆಗಳು ಜಿಗ್ಜಾಗ್ ಮಾಡಬೇಕು. ಮೊದಲು ರ್ಯಾಕ್ ಇತ್ತು, ನಾನು ಅದನ್ನು ಕೊಟ್ಬಿಟ್ಟೆ. ಮನೇಲಿ ಇಟ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ, ಸೇಲ್ ಮಾಡಿದ್ದೀನಿ. ಯಾಕಂದರೆ ಮನೇಲಿ ಕಬೋರ್ಡ್ ಎಲ್ಲ ಇದೆ, ಹಾಗಾಗಿ ಬೀರೋ ಒಂದು ಇಲ್ಲಿ ತಂದು ಇಟ್ಕೊಂಡಿದ್ದೀನಿ. ಇನ್ನೊಂದು ಚಿಕ್ಕ ಬೀರೋ ಇದೆ, ಅದನ್ನು ತಂದು ಇಟ್ಕೊಳ್ಳೋಣ ಅಂತ. ಬಟ್ಟೆ ಜಾಸ್ತಿ ಬಂದಾಗ ತಂದು ತರಿಸಿ ಇಟ್ಕೊಳ್ಳೋಣ ಅಂತ ಸುಮ್ಮನಾಗಿದ್ದೆ. ಇವಾಗ ತರಬೇಕು. ಇದರಲ್ಲಿ ಒಂದು ಬ್ಲೌಸ್ ಇದೆ, ಇದರಲ್ಲಿ ಎರಡು ಎರಡು ಸೆಟ್ ಡ್ರೆಸ್ ಇದೆ. ನೆಕ್ಸ್ಟು ಇದು ಲೈನಿಂಗ್ ತೊಗೊಂಡು ಬಂದಿದ್ದೀನಿ. ಇದು ಒಂದು ಬ್ಲೌಸು. ನೆಕ್ಸ್ಟು ಇದರಲ್ಲಿ ಸೀರೆಯಲ್ಲಿ ಅಂಬ್ರೆಲಾ ಡ್ರೆಸ್ ಸ್ಟಿಚ್ ಮಾಡಬೇಕು, ಅದು ಒಂದಿದೆ, ಅದು ಎರಡಿದೆ ಇದರಲ್ಲಿ. ನೆಕ್ಸ್ಟು ಇದು ನೈಟಿ ಆಲ್ಟ್ರೇಷನ್. ಇದು ಒಂದು ಆರು ಸೀರೆಗಳಿದೆ, ಕುಚ್ಚಾಕೋದಕ್ಕೆ ಕೊಟ್ಟಿದ್ದರು, ಕುಚ್ಚು ರೆಡಿಯಾಗಿದೆ ಇಷ್ಟಿದೆ. ಆರು ಸೀರೆಗಳಿಗೂ ಸೇಮ್ ಬೇಬಿ ಕುಚ್ಚು. ಇದು ಒಂದು ಸೀರೆ, ಇದು ಒಂದು ಸೀರೆ, ಇದಕ್ಕೂ ಕೂಡ ಬೇಬಿ ಕುಚ್ಚು. ಇದು ಒಂದು ಸೀರೆ, ಇದಕ್ಕೂ ಬೇಬಿ ಕುಚ್ಚು. ಬ್ಲೌಸ್ ಎಲ್ಲ ಅವರೇ ಸ್ಟಿಚ್ ಮಾಡ್ಕೊಳ್ತಾರೆ, ಪಾಲ್ ಕೂಡ ಅವರೇ ಹಾಕೊತಾರೆ. ಜಸ್ಟ್ ಕುಚ್ಚು ಹಾಕೋದಕ್ಕೆ ಕೊಟ್ಟಿದ್ದು. ಇದು ಒಂದು ಸೀರೆ, ಇದು ಒಂದು ಸೀರೆ, ಎಲ್ಲದೂ ಕುಚ್ಚು ಹಾಕುವಂಥದ್ದು, ಕುಚ್ಚು ಹಾಕಿದ್ದಾರೆ.
ಇದಕ್ಕೂ ಈ ಥರ ಹಾಕಿದ್ದಾರೆ. ಎಲ್ಲನೂ ಬೇಬಿ ಕುಚ್ಚು. ಕಾಲ್ ಮಾಡಿದ್ದೀನಿ, ಬಂದು ತಗೊಂಡೋಗ್ತಾರೆ. ಬ್ಲೌಸ್ ತೊಗೊಂಡೋದ್ರು ಲೆಹೆಂಗಾದು, ತುಂಬ ಚೆನ್ನಾಗಾಗಿದೆ. ವೇರ್ ಮಾಡಿ ಕೂಡ ನೋಡಿದ್ರು. ಇನ್ನು ಸ್ವಲ್ಪ ಇಲ್ಲೆಲ್ಲ ಮಣಿಗಳು ಹಾಕೊತೀನಿ ಅಂತ ಬ್ಲೌಸ್ ತೊಗೊಂಡೋಗಿದ್ದಾರೆ. ಶರ್ಟ್ ಇಲ್ಲೇ ಇದೆ. ಹಾಗೆ ಇದು ಒಂದು ಟಾಪ್ ಕೊಟ್ಟಿದ್ದಾರೆ, ಇದಕ್ಕೆ ಸ್ಲೀವ್ ಹಾಕಬೇಕು. ಸ್ಲೀವ್ ಪ್ಲೇನ್ ಇರೋದ್ರಿಂದ ಥ್ರೆಡ್ ಪೈಪಿಂಗ್ ಹಾಕೋದಕ್ಕೆ ಹೇಳಿದ್ದಾರೆ. ಕೆಳಗಡೆ ಥ್ರೆಡ್ ಪೈಪಿಂಗ್ ಕೊಡ್ತೀನಿ. ಅದಾದಮೇಲೆ ಇನ್ನೊಂದೆರಡು ಬ್ಲೌಸ್ ಕಳಿಸಿದ್ದಾರೆ. ಇದ್ರದ್ದು ಥ್ರೆಡ್ ಪೈಪಿಂಗ್ ಸ್ಟಿಚ್ ಮಾಡೋದು ಬ್ಲೌಸ್ ತೋರಿಸಿದ್ದೀನಲ್ವ, ಅದ್ರದ್ದು ಒಂದು ಸೀರೆ ಇದು. ಪಾಲ್ಸ್ ಹಾಕಿರಲಿಲ್ಲ ಅವತ್ತು, ಜಿಗ್ಜಾಗು ಪಾಲ್ಸ್ ನಾನೇ ಮಾಡ್ಕೊತೀನಿ ಅಂತ ತೊಗೊಂಡೋಗಿದ್ರು. ಬಟ್ ಅವ್ರಿಗೆ ಟೈಮ್ ಆಗಿಲ್ವಂತೆ, ಈಗ ನಾನೇ ಹಾಕ್ಕೊಡ್ಬೇಕು. ಆ ಅದರದ ಒಂದು ಸೀರೆ ಇದು. ನೆಕ್ಸ್ಟು ಇದು ನಾನು ಮನೇಲೇ ಇದ್ದಾಗ ಸ್ಟಿಚ್ ಮಾಡಿಕೊಟ್ಟಿರುವಂಥ ಬ್ಲೌಸ್ ಇದು. ಇದೇ ಅಳತೆ ಕೊಟ್ಟಿದ್ದಾರೆ. ಈಗ ಇದೆರಡು ಬ್ಲೌಸನ್ನು ಸ್ಟಿಚ್ ಮಾಡಬೇಕು. ಇದಕ್ಕೂ ಕೂಡ ಥ್ರೆಡ್ ಪೈಪಿಂಗ್ ಕೊಡಬೇಕು. ಇದು ವರ್ಕ್ ಆಗಿದೆ. ವರ್ಕ್ ಬಂದು
ಈಗ ಕೊಟ್ಟಲ್ಲ, ನಾಲ್ಕು ಗಂಟೆಗೆ ಇರ್ತೀರಾ ನೀವು?
ಈ ಥರ ವರ್ಕ್. ಹಾಂ, ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ.
ಇಲ್ಲೇ ಇರ್ತೀರಾ? ಇಲ್ಲ ಹೋದ್ರೆ ನನ್ನ ಮಗ ಬರ್ತಾನೆ ಅದಕ್ಕೆ.
ಹ್ಞೂ, ಕೊಟ್ಟಿರಿ ನೋಡೋಣ. ಟೇಬಲ್ ಮೇಲೆ ವರ್ಕ್ ಈ ಥರ ಮಾಡಿಸಿದ್ದಾರೆ. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇದು. ಅವರೇ ಮಾಡಿಸ್ಕೊಂಡು ತೊಗೊಂಬಂದು ಕೊಟ್ಟಿದ್ದಾರೆ. ಅದೇ ನಮ್ಮ ಮನೆ ಹಿಂದೆ ಇದೆ ಅಂತ ಹೇಳಿದ್ನಲ್ವ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಅವರೇ ಮಾಡಿಕೊಟ್ಟಿರೋದು. ಇದೇ ಏರಿಯಾದಲ್ಲಿರೋರಿಗೆ ನಾನು ಅದೇ ಅಡ್ರೆಸ್ ಹೇಳ್ಬಿಡ್ತೀನಿ, ಅಲ್ಲೇ ಹೋಗಿ ಡೈರೆಕ್ಟಾಗಿ ಮಾಡಿಸ್ಕೊಂಬಂದು ಕೊಡ್ತಾರೆ. ತುಂಬ ಚೆನ್ನಾಗಿದೆ ಇದು ಡಿಸೈನು. ಸೀರೆ ಈ ಕಲರ್ ಇದೆ ಅಂತ. ಇದು tissue gold piece, tissue gold ಪೀಸಲ್ಲಿ work ಮಾಡಿಸಿರುವಂಥದ್ದು, ತುಂಬ ಚೆನ್ನಾಗಿದೆ. ಇದು ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ವರ್ಕ್ ಆಗಿಬಿಟ್ಟಿದೆ ಆಲ್ರೆಡಿ. ಇನ್ನೇನು ಲೈನಿಂಗ್ ತೊಗೊಂಡು ಬಂದು ಇದಕ್ಕೆ ಥ್ರೆಡ್ ಥ್ರೆಡ್ ಪೈಪಿಂಗ್ ತರಬೇಕು. ಮ್ಯಾಚಿಂಗ್ ಇಲ್ಲ ನನ್ನ ಕಡೆ. ಅವ್ರದ್ದು ಏನೆಲ್ಲ ಬಟ್ಟೆಗಳಿದೆ ಎಲ್ಲನೂ ಒಟ್ಟಿಗೆ ರೋಲ್ ಮಾಡಿ ಇಡ್ತೀನಿ, ಇಲ್ಲಾಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಇವರಿಗೆ ಗುರುವಾರ ಬೇಕಂತೆ, ಇವತ್ತು ಮಂಗಳವಾರ. ಇದು ವಿತ್ ಇವ್ರದ್ದು ಕವರ್ ಎಲ್ಲನೂ ಇದರಲ್ಲಿ ರೋಲ್ ಮಾಡಿ ಸೆಟ್ ಮಾಡ್ತೀನಿ. ನೆಕ್ಸ್ಟು ಇದು ಒಂದು, ಇದಕ್ಕಿನ್ನೂ ಕರೆಕ್ಟಾಗಿ ಮ್ಯಾಚಿಂಗ್ ಲೈನಿಂಗ್ ಸಿಕ್ಕಿಲ್ಲ. ಇದು ಹೆವಿ ಸೈಜು ಬ್ಲೌಸ್, ಇದು ನಾರ್ಮಲ್ ಬ್ಲೌಸು, ಯಾವುದೇ ಡಿಸೈನ್ ಇಲ್ಲ.
ಇದು ಒಂದು ಸೆಟ್ಟು ಸೀರೆ ಈ ಥರ ಇದೆ. ನೆಕ್ಸ್ಟು ಇದು ಒಂದು ಬ್ಲೌಸು, ಯಾವುದೇ ಡಿಸೈನ್ ಇಲ್ಲ, ಜಸ್ಟ್ ಕಾಟನ್ ಬ್ಲೌಸು ಲೈನಿಂಗ್ ಕೊಟ್ಟು ಸ್ಟಿಚ್ ಮಾಡು. ಇದು ಕೂಡ ಹೆವಿ ಸೈಜ್, ಪೀಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕು. ನೆಕ್ಸ್ಟು ಇದು ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಕೊಟ್ಟಿದ್ದೀನಿ. ಅಂದರೆ ಬ್ಲೌಸೆಲ್ಲ ಅವರೇ ಸ್ಟಿಚ್ ಮಾಡಿಸ್ಕೊಳ್ತಾರೆ, ಬಟ್ ವರ್ಕ್ ಮಾತ್ರ ಮಾಡಿಸ್ಕೊಡ್ಬೇಕಿತ್ತು ಅಂತ ಹೇಳಿದರು. ಹಾಗಾಗಿ ಇದನ್ನು ಇದರಲ್ಲಿ ಇಡ್ತೀನಿ, ಇವತ್ತು ಬಂದು ತಗೊಂಡೋಗ್ತಾರೆ. ಇದು ಆಲ್ಟ್ರೇಷನ್ ನೈಟಿಗಳಷ್ಟೇ ಇದು. ಇದು ಒಂದು ಬ್ಲೌಸ್, ಬ್ಲೌಸ್ ಈ ಥರ ಇದೆ. ಇದು ಫ್ರಿಲ್ ಸ್ಲೀವ್ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದಾರೆ. ಇದನ್ನು ಇದ್ರ ಜೊತೆ ಹಾಕ್ತೀನಿ, ಇವ್ರದ್ದೇ ಕವರು, ಇಲ್ಲಾಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ ಮತ್ತೆ. ಅದ್ರದ್ದೇ ಆಯಿತು. ನೋಡೋಣ, ಆಲ್ಟ್ರೇಷನ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಬೇರೆಯವ್ರಿಗೆ ಕೊಟ್ಬಿಡ್ತೀನಿ. ನನಗೆ ಎಲ್ಲ ಕೆಲಸ ಒಬ್ರಿಗೆ ಆಗಲ್ಲ, ಹಾಗಾಗಿ ಆಲ್ಟ್ರೇಷನ್ ಬೇರೆಯವ್ರಿಗೆ ಕೊಡೋಣ ಅಂದ್ಕೊಡ್ತೀನಿ. ಆದಮೇಲೆ ಇದರಲ್ಲಿ ಒಂದಷ್ಟು ಸೀರೆಗಳಿದೆ, ಎಲ್ಲನೂ ಜಿಗ್ಜಾಗ್ ಮಾಡಬೇಕಷ್ಟೇ. ಬ್ಲೌಸ್ ಸ್ಟಿಚಿಂಗು ಬಾಲ್ಸು ಎಲ್ಲ ಅವರೇ ಹಾಕ್ಕೊಳ್ತಾರೆ, ಬರೀ ಜಿಗ್ಜಾಗ್ ಮಾಡೋದಷ್ಟೇ ಇದು.
ನಾನು ಇಷ್ಟೊತ್ತು ತೋರಿಸಿರುವಂಥ ಸೆಟ್ಗಳಲ್ಲಿ ಯಾವುದೆಲ್ಲ ರೆಡಿಯಾಗಿದೆ ಅಂದರೆ ಅದೊಂದು ಬ್ಲೌಸ್ ರೆಡಿಯಾಗಿದೆ. ಇದು ಒಂದು ಕೂಡ, ಇದು ಅಳತೆ ಬ್ಲೌಸೇ ಇರಲಿಲ್ಲ, ಹಾಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗಾಗಿದೆ ಅಂತ ವೇರ್ ಮಾಡಿ ನೋಡಿ ಹೇಳಿಬಿಟ್ಟು ಹೋದರು. ಇನ್ನು ಎರಡು ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇದು ನಮ್ಮ ಅನುದು ಬ್ಲೌಸು. ಹಾಗೆ ಈ ಬ್ಲೌಸ್ ಕೂಡ ನಮ್ಮ ಅನುದು. ತುಳಸಿ ಹಬ್ಬದಲ್ಲಿ ನಾನು ನಮ್ಮ ಅನುಗೆ ಕೊಡಿಸಿರುವಂಥ ಸೀರೆ ಇವಾಗ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಅವರು ತುಂಬ ರೇರು ಸೀರೆ ಹಾಕೊಳ್ಳೋದು, ಹಾಗಾಗಿ ಇದೆಲ್ಲ ನಿಮ್ಗೆ ಯಾಕೆ ತೋರಿಸಿದೆ ಅಂತಂದರೆ ನಾನು ಬೀರೋದಲ್ಲೇ ಸೆಟ್ ಮಾಡಬೇಕಿತ್ತು ಬ್ಲೌಸ್ಗಳೆಲ್ಲ. ಇದು ಒಂದು ಬ್ಲೌಸ್ ಕೂಡ ರೆಡಿಯಾಗಿದೆ ನೋಡಿ. ಆಮೇಲೆ ಒಂದು ಎರಡು ಸೆಟ್ಟು ಡ್ರೆಸ್ ಇತ್ತು, ಅದು ಸ್ಟಿಚಿಂಗ್ ಮಾಡೋದು ಕ್ಲಿಪ್ಪಿಂಗ್ ಆ್ಯಡ್ ಆಗಿಲ್ಲ. ಆಮೇಲೆ ರೋಲ್ ಮಾಡಿಟ್ಟಿದ್ದೆ ನೋಡಿ, ಅದು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಆಗಿಲ್ಲ. ಅದೆಲ್ಲ ಏನಕ್ಕೆ ತೋರಿಸ್ದೆ ಅಂದರೆ ನಿಮಗೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾನು ತೋರಿಸಿದ್ದೆ ನೋಡಿ. ವರ್ಕ್ ಮಾಡಿರುವಂಥ ಬ್ಲೌಸ್ ಕೂಡ ರೆಡಿಯಾಗಿದೆ. ನಾನು ಕಸ್ಟಮರ್ ಬಟ್ಟೆಗಳನ್ನು ಆ ರೀತಿ ಜೋಡಿಸ್ಕೊಳ್ತೀನಿ.
ನೋಡಿದ್ರಲ್ವ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.